ಸೇವಾ ಭಾರತಿ ನಿಮಗೆಲ್ಲರಿಗೂ ಗೊತ್ತಿರುವಂತೆ ಪೂರ್ಣವಾಗಿ ಗುಣಮುಖ ಮಾಡಲಿಕ್ಕೆ ಆಗುವುದಿಲ್ಲ. ಅದರ ಬದಲಿಗೆ ಅವರ ಜೀವನ ಸ್ತರವನ್ನು ಸುಧಾರಿಸಲಿಕ್ಕೆ ಏನೆಲ್ಲ ಮಾಡಬೇಕು, ಆ ಕೆಲಸವನ್ನು ಸೇವಾ ಭಾರತಿ ಮಾಡ್ತಾ ಇದೆ. ಕಳೆದ 33 ವರ್ಷಗಳಿಂದ ದಿವ್ಯಾಂಗರಿಗೆ ಬೇಕಾಗಿ ವಿಶೇಷ ಶಾಲೆ ತೆರೆದು ಅವರಿಗೆ ಶಿಕ್ಷಣ, ಅವರಿಗೆ ತರಬೇತಿ, ಅವರನ್ನು ಸ್ವಾವಲಂಬಿಯನ್ನಾಗಿ ಮಾಡಲಿಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಮಾಡ್ತಾ ಇದೆ. ಅದು ಸೇವಾ ಭಾರತಿಯ ವಿವಿಧ ಅಂಗಗಳ ಮೂಲಕ. ಇದರಲ್ಲಿ ಆಶಾಜ್ಯೋತಿ ಕೂಡ ಒಂದು. ಆಶಾಜ್ಯೋತಿ 1998ರಲ್ಲಿ ದಿವ್ಯಾಂಗರು ಮತ್ತೆ ದಿವ್ಯಾಂಗರ ಹೆತ್ತವರು ಇವರ ಒಂದು ವೇದಿಕೆಯಾಗಿ ಕೆಲಸ ಮಾಡ್ತಾ ಇದೆ. ದಿವ್ಯಾಂಗರಲ್ಲಿರುವಂತಹ ಸುಪ್ತ ಪ್ರತಿಭೆ ಅದನ್ನು ಗುರುತಿಸಿ ಅವರ ಸಾಮರ್ಥ್ಯವನ್ನು ಹೆಚ್ಚಿಸುವುದು, ಅವರನ್ನು ಯಥಾಸಾಧ್ಯ ಸ್ವಾವಲಂಬಿಗಳನ್ನಾಗಿ ಮಾಡುವುದು, ಅವರ ಪೋಷಕರಲ್ಲಿರುವಂತಹ ಅಸಹಾಯಕತೆಯನ್ನು ನಿರ್ಮೂಲನೆ ಮಾಡಿ ಒಂದು ಉತ್ತಮವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡುವುದು, ದಿವ್ಯಾಂಗರಿಗೆ ಅಗತ್ಯವಾಗಿರುವಂತಹ ಅಂಗವಿಕಲತೆಯ ಗುರುತು ಚೀಟಿ, ಈಗ UDID ಅಂತ ಹೇಳ್ತಾರೆ, ಅದನ್ನು ಪಡೆಯಲಿಕ್ಕಾಗಿ ಅವರಿಗೆ ಸಹಾಯ ಮಾಡೋದು, ಆಮೇಲೆ ವಿವಿಧ ಕಡೆಗಳಲ್ಲಿ ಅವರಿಗಾಗಿ ವೈದ್ಯಕೀಯ ತಪಾಸಣೆಯನ್ನು ನಡೆಸುವುದು, ಶಿಬಿರವನ್ನು ನಡೆಸುವುದು, ಹಾಗೆ ಸರ್ಕಾರ ಮತ್ತು ಇತರ ಅಂಗಸಂಸ್ಥೆಗಳ ಮೂಲಕ ಅವರಿಗೆ ಸಿಗುವಂತಹ ಸೌಲಭ್ಯಗಳ ಮಾಹಿತಿಯನ್ನು ಅವರಿಗೆ ಒದಗಿಸುವುದು. ಆಮೇಲೆ ವಿಶೇಷವಾಗಿ ದಿವ್ಯಾಂಗರಿಗೆ, ಯಾಕಂದ್ರೆ ನೀವೆಲ್ಲ ನಿಮ್ಮ ಬಾಲ್ಯದಲ್ಲಿ ನಿಮಗೆ ಅತ್ಯಂತ ನೆನಪಿರುವಂತಹ ಒಂದು ಸಂದರ್ಭ ಅಂತ ಹೇಳಿದ್ರೆ, ಯಾವುದಾದ್ರೂ ಟೂರ್ ಅಥವಾ ಪ್ರವಾಸಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗಿರುವುದು ನಿಮ್ಮ ತಂದೆ ತಾಯಿಗಳು, ಅಥವಾ ಯಾವುದಾದ್ರೂ ಒಂದು ಮೇಳಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗಿರುವುದು, ಅದು ಬಹಳ ನೆನಪಿರುವಂತಹ ಸಂಗತಿ. ಆದರೆ ಈ ದಿವ್ಯಾಂಗ ಮಕ್ಕಳನ್ನು ಅವರ ಪೇರೆಂಟ್ಸ್ಗೆ, ಅವರ ಪೋಷಕರಿಗೆ ಇಂಥ ಕಡೆಯಲ್ಲಿ ಕರ್ಕೊಂಡು ಹೋಗಲಿಕ್ಕೆ ಬಹಳ ಕಷ್ಟ ಆಗುತ್ತೆ, ಆಲ್ಮೋಸ್ಟ್ ಇಂಪಾಸಿಬಲ್ ಅಂತ ಹೇಳ್ಬೋದು. ಅದಕ್ಕಾಗಿ ಈ ಆಶಾಜ್ಯೋತಿ ವಿಶೇಷವಾದಂತಹ ಎರಡು ಪ್ರೋಗ್ರಾಮ್ ಅನ್ನು ಮಾಡ್ತಾ ಇದೆ. ಒಂದು, ಅವರಿಗಾಗಿ ಒಂದು ಪ್ರವಾಸವನ್ನು ಏರ್ಪಡಿಸುವುದು, ಮತ್ತೆ ಅವರಿಗಾಗಿಯೇ ಒಂದು ಮೇಳವನ್ನು, ವರ್ಷಕ್ಕೊಂದು ಮೇಳವನ್ನು ಆಯೋಜಿಸುವುದು. ಹಾಗೆ ಈ ಸಲದ ಆಶಾಜ್ಯೋತಿಯ ಈ ವಿಶಿಷ್ಟ ಮೇಳ ಇದು ಕಳೆದ 2024ರಲ್ಲಿ ಸಾಧಾರಣ ಇದೇ ಈ ಥರದ ಮೇಳವನ್ನು ನಾವು ಮಾಡಿದ್ದೇವೆ. 2021 1200 ದಿವ್ಯಾಂಗರು ಹಾಗೂ 1600 ಹೆತ್ತವರು, ಹಾಗೆ ಸಾಧಾರಣ 2800ಕ್ಕಿಂತ ಹೆಚ್ಚು ಜನ ಇದರಲ್ಲಿ ಭಾಗವಹಿಸಿದ್ದಾರೆ. ಈ ಮೇಳದಲ್ಲಿ ನಿಮ್ಗೆ ಗೊತ್ತಿರುವಂತೆ ಹಾಡುವುದು, ಕುಣಿಯುವುದು, ಸ್ಪರ್ಧೆ, ಆಮೇಲೆ ಅವರಿಗೆ ಖುಷಿ ಪಡುವಂತಹ ವಿವಿಧ ಆಟೋಟಗಳು, ಕುದುರೆ ಸವಾರಿ, ಮೋಜಿನ ಆಟಗಳು, ಹಾಗೆ ಅವರಿಗೆ ಹೆತ್ತವರಿಗೆ ಕೂಡ ಮನೋರಂಜನಾ ಸ್ಪರ್ಧೆಗಳು ಎಲ್ಲವೂ ಮುಕ್ತವಾಗಿರುತ್ತದೆ. ಅವರು ಯಾವುದಕ್ಕೂ ಕೂಡ ಏನು ಹಣ ನೀಡದೆ ಮುಕ್ತವಾಗಿ ನಡೆಯುವಂತಹ ಒಂದು ವಿಶೇಷವಾದಂತಹ ಈ ಕೂಟ, ಈ ಆಶಾ ಜ್ಯೋತಿಯ ಈ ವಿಶಿಷ್ಟ ಮೇಳ.
ಬಹುಶಃ ನಮಗೆ ಗೊತ್ತಿರುವಂತೆ ಎಲ್ಲಿ ಕೂಡ ದಕ್ಷಿಣ ಭಾರತದಲ್ಲಿ ಈ ತರದ ಮೇಳವನ್ನು ಯಾರು ಕೂಡ ನಡೆಸ್ತಾ ಇಲ್ಲ. ಈ ಮೇಳವನ್ನು ನಾವು ಕಳೆದ 98ರಿಂದ ಸತತವಾಗಿ ನಡೆಸ್ತಾ ಇದ್ದೇವೆ. ಸಾಕಷ್ಟು ಖರ್ಚು ವೆಚ್ಚ ಇದೆ. ಇದಕ್ಕಾಗಿ ಸಾರ್ವಜನಿಕರಿಂದ ಮತ್ತೆ ಸರ್ಕಾರದಿಂದ ಸಿಗುವಂತಹ ಸಹಾಯಧನದಿಂದ ಸಾಧಾರಣ 7-8 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇದನ್ನು ನಾವು ನಡೆಸ್ತಾ ಇದ್ದೇವೆ. ಈ ವರ್ಷದ ನಮ್ಮ ಮೇಳವನ್ನು ಕೆನರಾ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಇದರ ಸಹಭಾಗಿತ್ವದಲ್ಲಿ ತಾರೀಕು 19, ನಾಡ್ದು 19ನೇ ತಾರೀಕು, ಜನವರಿ 19ನೇ ತಾರೀಕು ಭಾನುವಾರ ಬೆಳಿಗ್ಗೆ 8:30ರಿಂದ ಸಂಜೆ 4:15ರವರೆಗೆ ಗಂಗರಕೇರಿ ಹೈಸ್ಕೂಲಲ್ಲಿ, ಕೆನರಾ ಹೈಸ್ಕೂಲ್ ಇಲ್ಲಿ ನಾವು ನಡೆಸಲಿದ್ದೇವೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಮಹಾಪೌರರಾದ ಮನೋಜ್ ಕುಮಾರ್ ಇವರು ನೆರವೇರಿಸಲಿದ್ದಾರೆ, ಮಂಗಳೂರು ಮಹಾನಗರ ಪಾಲಿಕೆಯ ಮಹಾಪೌರರು. ಆಮೇಲೆ ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ, ಮುಖ್ಯ ಅತಿಥಿಗಳಾಗಿ ಸಿಟಾಡೆಲ್ ಪ್ರಾಜೆಕ್ಟ್ಸ್ ಮತ್ತೆ ಡೆವಲಪರ್ಸ್ ಇದರ ನಿರ್ದೇಶಕರಾದಂತಹ ಶ್ರೀ ರಾಮ್ ಕುಮಾರ್ ಇವರು ಭಾಗವಹಿಸಲಿದ್ದಾರೆ. ಹಾಗೆ ಅಸ್ತ್ರ ಗ್ರೂಪ್ ಇದರ ಸಿಇಒ ಆಗಿರುವಂತಹ ಲಾಂಚು ಲಾಲ್ ಕೆಎಸ್ ಇವರು ಕೂಡ ಅತಿಥಿಯಾಗಿ ಇದರಲ್ಲಿ ಭಾಗವಹಿಸಲಿದ್ದಾರೆ. ಈ ಶಿಬಿರದಲ್ಲಿ ನಮ್ಮ ಮಹಾನಗರ ಪಾಲಿಕೆಯ ಶ್ರೀಮತಿ ಮಾಲಿನಿ ರೋಡ್ರಿಗಸ್ ಇವರು ಮಹಾನಗರ ಪಾಲಿಕೆಯಿಂದ ವಿಶಿಷ್ಟ ಚೇತನರಿಗೆ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ಹೇಳಲಿಕ್ಕಿದ್ದಾರೆ. ಹಾಗೆ ಈ ಸೆರೆಬ್ರಲ್ ಪಾಲ್ಸಿ ಮತ್ತೆ ಮೆಂಟಲ್ ರಿಟಾರ್ಡೇಷನ್, ಹಾಗೆ ಇದಕ್ಕೆ ಕಾನೂನು ಪೋಷಕತ್ವ ಅಂದರೆ ಲೀಗಲ್ ಗಾರ್ಡಿಯನ್ಶಿಪ್ ಇದನ್ನು ಪಡೆಯುವ ಬಗ್ಗೆ, ಹಾಗೆ ಈ ದಿವ್ಯಾಂಗರಿಗೆ, ಈ ತರದ ದಿವ್ಯಾಂಗರಿಗೆ ಅವರ ಆರೋಗ್ಯಕ್ಕೆ ಸಂಬಂಧಿಸಿದ ವೈದ್ಯಕೀಯ ಇದನ್ನು ಪಡೆಯಲಿಕ್ಕೆ ನಿರಾಮಯ ಅನ್ನುವಂಥ ಒಂದು ಆರೋಗ್ಯ ಕಾರ್ಡ್ ಇದರ ಬಗ್ಗೆ ಕೂಡ ಈ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ನೀಡಲಾಗುತ್ತೆ. ಹಾಗೆ ಸಕ್ಷಮದ ವತಿಯಿಂದ ದಿವ್ಯಾಂಗರಿಗೆ ನೇತ್ರದಾನದ ಬಗ್ಗೆ ಮತ್ತೆ ಅವರಿಗೆ ಸಿಗುವ ಸೌಲಭ್ಯದ ಬಗ್ಗೆ ಮಾಹಿತಿಯನ್ನು ನೀಡಲಾಗುತ್ತೆ. ಈವಾಗಲೇ ಆಶಾ ಜ್ಯೋತಿಯು ಮೊನ್ನೆ ಡಿಸೆಂಬರ್ 22ಕ್ಕೆ ಮುದ್ದಾರು ಮಹಾಲಿಂಗೇಶ್ವರ ಕ್ಷೇತ್ರ ಇನ್ನ ಇಲ್ಲಿಗೆ ಮತ್ತೆ ತಣ್ಣೀರುಬಾವಿ ತ್ರೀಪಾರ್ಕ್ ಇವರಿಗೆ ಇಲ್ಲಿಗೆ 190 ದಿವ್ಯಾಂಗರನ್ನು ಮತ್ತೆ ಅವರ ಪೋಷಕರನ್ನು ಕರೆದುಕೊಂಡು ಒಂದು ಪ್ರವಾಸವನ್ನು ಏರ್ಪಡಿಸಿದೆ. ನಮ್ಮ ಸುತ್ತಮುತ್ತಲು ಅಂದರೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಸಾವಿರಾರು ಜನ ದಿವ್ಯಾಂಗರಿದ್ದಾರೆ. ನಿಮ್ಗೆ ಗೊತ್ತಿರುವಂತೆ ದಿವ್ಯಾಂಗರ ಸಂಖ್ಯೆ ಸಾಧಾರಣ 20,000ಕ್ಕೂ 25,000ಕ್ಕಿಂತ ಹೆಚ್ಚಿದೆ ನಮ್ಮ ಈ ಜಿಲ್ಲೆಯಲ್ಲಿ. ಈ ಕಾರ್ಯಕ್ರಮದ ಮಾಹಿತಿಯನ್ನು ನೀವು ವ್ಯಾಪಕವಾಗಿ ನಿಮ್ಮ ಪ್ರೆಸ್ ಮೀಡಿಯಾ ಮತ್ತೆ ದೃಶ್ಯ ಮೀಡಿಯಾದಲ್ಲಿ ಮೂಲಕ ಅವರಿಗೆ ಒದಗಿಸಿಕೊಟ್ಟು ಆದಷ್ಟು ಹೆಚ್ಚು ಜನರಿಗೆ ಈ ಮಾಹಿತಿಯನ್ನು ಸಿಗುವಂತೆ ಮಾಡಬೇಕು ಅಂತ ಹೇಳಿ ನಿಮ್ಮನ್ನು ಈ ಆಶಾಜ್ಯೋತಿ ಪರವಾಗಿ ಕೇಳುತ್ತೇನೆ. ಹಾಗೆಯೇ ಈ ಕಾರ್ಯಕ್ರಮದ ನಂತರ ಕೂಡ ಇದಕ್ಕೆ ವ್ಯಾಪಕವಾದಂತಹ ಒಂದು ಪ್ರಚಾರವನ್ನು ನೀಡಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ.